ಏನು ಮಾಡಂಗಿಲ್ಲ ಬಾ ಹಿಂಗಂದ್ರೆ ಇಲ್ಲಿ. ಆಕ್ಚುಲಿ ನಾನು ಪರಶುರಾಮ್ ಸರ್ ಇಲ್ಲ ಅವರು, ಪರಶುರಾಮ್ ಸರ್ ಏನಿಲ್ಲ. ನಾನು ಪರಶುರಾಮ್ ಸರ್ಗೆ ಒಂದು ಮಾತು ಹೇಳಿದ್ದೆ ನಾನು. ಸರ್, ಆಕ್ಚುಲಿ ನಾನು ಕಮಿಟಿಯವ್ರ ಹತ್ರ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಸರ್, ಇವತ್ತು ಮೈಲಾರಿ ಬರಕ್ಕಾಗಲ್ಲ. ಯಾಕಂದ್ರೆ ಯಾಕೆ ಬರಕ್ಕಾಗಲ್ಲ ಅಂತಂದ್ರೆ ನಿಜವಾಗ್ಲೂ ಅವನು ಅವನ ಮಗನ ಮೇಲೆ ಬಹಳ ಅಂದ್ರೆ ಬಹಳ ಪ್ರೀತಿ ಇಟ್ಕೊಂಡಿರ್ತಕ್ಕಂಥ, ಈಗ 1.5 ವರ್ಷದ ಮಗು ಅಂತ ಅನ್ಸತ್ತ. ಇವತ್ತು ಸಿಕ್ಕಾಪಟ್ಟಿ ಜ್ವರ ಬಂದ್ಬಿಟ್ಟೈತೆ ಆ ಮಗುವಿಗೆ. 1.5 ವರ್ಷದ ಮಗು ಜ್ವರ ಬಂದು ಅವನು ನರಳಾಡ್ತಾ ಇದ್ದಾನೆ. ಅವನು ಇಲ್ಲಿ ಇಲ್ಲ, ಮಂಡ್ಯದಲ್ಲಿದ್ದಾನೆ. ಸೊ ಆ ಮಗು ಅವ್ರ ಮಿಸಸ್ ಕೂಡ ಮಂಡ್ಯದಲ್ಲಿ, ಯಾಕಂದ್ರೆ ಯಾವಾಗಲೂ ಹೇಳ್ತಿರ್ತಾರಲ್ಲ ಮೈಲಾರಿ ಅವರು. ಇವತ್ತು ಜ್ವರ ಬಂದ್ರು ಒಂದೇ ಒಂದು ಮಾತು ಹೇಳಿದ ಆ ಮಗು ಯಾವಾಗ್ಲೂ ಕನಕರಿಸ್ತಾ ಇರ್ತದೆ. ಚಿಕ್ಕ ಮಕ್ಕಳು ಯಾವಾಗ್ಲೂ ಯಾರ ಮೇಲೆ ಪ್ರೀತಿ ಇಟ್ಕೊಂಡಿರ್ತೈತೆ, ಕನಕರಿಸ್ತಾ ಇರ್ತದೆ. ಅದು ಮಗು ಯಾವಾಗ್ಲೂ ಅಪ್ಪ ಕರ್ಸು, ಅಪ್ಪ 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 ಅಂತ ಹೇಳುವಾಗ ನಿಜವಾಗ್ಲೂ ನನ್ನ ಮನಸ್ಸು ನಿಜವಾಗ್ಲೂ ಕರಗ್ತದ ನನಗ. ಆಕ್ಚುಲಿ ಮತ್ತೆ ಬ್ಯಾಡ ಅನ್ನಕ್ಕೂ ಕೂಡ ಅವನ ಮನಸ್ಸು ಆಗ್ಲಿಲ್ಲ. ಆದ್ರೆ ಕಮಿಟಿಯವ್ರು ಹೇಳಿದ್ರು, ಇಲ್ಲ ಸರ್, ಅವನ ಮೇಲೆ ಬಹಳ ಪ್ರೀತಿ ಇಟ್ಕೊಂಡಿದೀವಿ ಅಂತ, ನೀವು ಕರೆಸಲೇಬೇಕು ಅಂತ ಹೇಳಿದ್ರು. ನಿಜವಾಗ್ಲೂ ಒಂದೇ ಮಾತು ಹೇಳಿದೆ ಅವಾಗ, ಮೈಲಾರಿ ಏನೇ ಆಗಲ್ಲ, ಸುಮ್ಮನೆ ಒಂದು 10 ನಿಮಿಷ ನನ್ನ ಮನಸ್ಸಿಲ್ಲ ನಿನಗೆ ಬಾ ಅಂತ ಹೇಳಾಕ. ಆದ್ರೂ ಕೂಡ ಇಷ್ಟು ಜನ ಸಾವಿರಾರು ಅಭಿಮಾನಿಗಳು ಬಂದಿರ್ತಾರೆ. ಒಬ್ಬ ಕಲಾವಿದ ತನ್ನ ವೈಯಕ್ತಿಕ ಎಷ್ಟೇ ನೋವುಗಳಿದ್ರೂ ಕೂಡ ಮರೆಮಾಚಿ ಇವತ್ತು ಬಂದು ಇಷ್ಟು ಖುಷಿ ಖುಷಿಯಾಗಿ ಕುಣಿದಾಡಿ ನಿಮ್ಮನ್ನು ನಗಿಸಿ ನನ್ನ ಮೈಲಾರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆಗಳು ಬರ್ಲಿ ಗಟ್ಟಿಯಾಗಿ ಗಟ್ಟಿಯಾಗಿ. ನಿಜವಾಗ್ಲೂ ಸಾರಿ ಅಣ್ಣ, ಯಾವಾಗಲೂ ನಿಮ್ಗೆ ನಾ ಒತ್ತಾಯ ಮಾಡಂಗಿಲ್ಲ, ಯಾಕಂದ್ರೆ ಕಮಿಟಿಯವರು ಅಷ್ಟು ಪ್ರೀತಿ ಇಟ್ಕೊಂಡಿದ್ರು. ಆದ್ರೂ ಜಗತ್ತೊಳಗೆ ಏನೇ ಗಳಿಸಿದ್ರು ಏನೇ ಮಾಡಿದ್ರು ಮಗನಿಗೋಸ್ಕರನೇ, ನಿನ್ನ ಕುಟುಂಬಕ್ಕೋಸ್ಕರನೇ ಅಂತ ನನಗೆ ಗೊತ್ತು. ಇನ್ನ ಭಗವಂತ ದೊಡ್ಡ ಅವಕಾಶ ಕೊಟ್ಟಾನ, ಇನ್ನ ಬೆಳಕ್ ನಿನ್ಗೆ ಇನ್ನೂ ಬಹಳ ದೊಡ್ಡ ಅವಕಾಶಗಳದಾವ. ಈ ಅಭಿಮಾನಿಗಳು ಯಾವತ್ತು ನಿಮ್ಮ ಹೃದಯದೊಳಗೆ ಇರ್ತಾರ, ನಿಮ್ಮನ್ನು ಯಾವಾಗ್ಲೂ ಕೂಡ ಮನಸ್ಸಿನೊಳಗೆ ಇಟ್ಕೊಂಡಿರ್ತಾರೆ ಅಂತಕ್ಕಂಥ ಮಾತು ಹೇಳ್ತೀನಿ. Thank you ನನ್ನ ವೈಯಕ್ತಿಕವಾಗಿ thank you ನಿಮಗೆ.
ಇಲ್ಲ ಸರ್, ಯಾಕಂದ್ರೆ ನಮ್ಮ ಅಣ್ಣಾರು ಭಾಳ ಮಂದಿ ಬಂದಾರ್ರಿ. ಜೀವನದಾಗ ನಾವೇನು ಸಾಧನೆ ಮಾಡ್ತೇವೋ ಗೊತ್ತಿಲ್ರಿ, ಆದ್ರ ಜೀವನದ ತಂದೆ ತಾಯಿ ಕಳ್ಕೊಂಡಾಗ ಅದು ಈ ನೋವೇನು, ಆ ಕಷ್ಟ ಏನು ಅನ್ನೋದು ಭಾಳ ಅನುಭವಿಸಿ ಬಂದೀನಿ. ಯಾಕಂದ್ರೆ ಬಾಲ್ಯದಲ್ಲಿ ಅಪ್ಪನ ಕಳ್ಕೊಂಡೇನ್ರಿ. ಈಗ ನಮ್ಮ ಅಪ್ಪನ ಪ್ರೀತಿನ ನನ್ನ ಮಗನ ರೂಪದೊಳಗೆ ನಾ ಕಾಣತ್ತೀನಿ. ಅದಕ್ಕೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ತಡ್ಕೊಳ್ಳುವಂತ ಶಕ್ತಿ ಇಲ್ಲ ನನ್ನ ಮಗಗ. ಯಾಕಂದ್ರೆ ಅಪ್ಪನ ಪ್ರೀತಿ ಏನು ಅನ್ನೋದು ಅದು ಕಳ್ಕೊಂಡವ್ರಿಗೆ ಗೊತ್ತಿರ ಅನುಭವ ಏನು ಅನ್ನೋದು. ಅದಕ್ಕೆ ದಯವಿಟ್ಟು ಅನ್ನೋದ್ರೆ ಭೂಮಿ ಮ್ಯಾಗ ರೊಕ್ಕ ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ದಯವಿಟ್ಟು ಹಡದ ತಂದೆ ತಾಯಿನ ಬಹಳ ಪ್ರೀತಿಯಿಂದ ನೋಡ್ಕೊರಿ ನಾ ಇದ್ದವರು. ದಯವಿಟ್ಟು ಯಾವತ್ತೂ ತಂದೆ ತಾಯಿನ ದೂರ ಮಾಡಬೇಡ್ರಿ. Thank you, thank you sir.
Thank you, thank you, thank you so much.
ಆದ್ರೆ ತಂದೆ ಅಂತ ಹೀರೋ ಯಾವತ್ತೂ ನಮಗೆ ಎಲ್ಲಿ ಸಿಗುದಿಲ್ಲ. ಆದ್ರೆ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ಯಾವತ್ತೂ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಯಾವತ್ತು ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ.
ನಿಜವಾಗ್ಲೂ ನಿಜವಾಗ್ಲೂ ಅಣ್ಣಾಜಿ, thank you, thank you so much ಅಂತ ಹೇಳ್ತಾ, ಎಲ್ಲರೂ ತಾಯಿ ತಂದೆನೇ ಗೌರವಿಸ್ರಿ ಅಂತಕ್ಕಂಥದ್ದು, ಯಾವಾಗ್ಲೂ ಕೂಡ ತಾಯಿ ತಂದೆನ ಮರಿಬೇಡ್ರಿ ಅಂತಕ್ಕಂಥ ಒಂದು ಸಂದೇಶ ಯಾವಾಗ್ಲೂ ನಮ್ಮ kala sinchana ತಂಡದ ಎಲ್ಲ ಕಲಾವಿದರು ಕೂಡ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ. ನೀವು ಯಾವಾಗ್ಲೂ ಕೂಡ ಪ್ರೀತಿಯನ್ನು ಕೊಡ್ರಿ ಅಂತ ಹೇಳ್ತಾ.
ಗೆಡ್ಡೆಗೆನಿ.
ಹುಡುಗ ಏನಕ್ಕ ಒಂಚೂರು ಹೇಳು.
ಹುಡುಗಿಯರು ಇರ್ತಾರ ಬಹಳ ಬಹಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಮಾಡುದಲ್ಲ ಇವ್ರು ಬರೀ ಪ್ಯಾಷನ್, ಇವ್ರಿಗೆ ಏನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ.
ಹಾ, ಹೇಳ್ರಿ ಹೇಳ್ರಿ.
ಅದ ನಿಮ್ಮ ಹುಡುಗಿಯರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ನಾವು.
ಹಾ. ಹಾ, ಹೌದನ? ಹಾ, ಹೌದು, ಹೊಗಳ್ಬೇಡ.
ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲೆ ಹಾಪಾಗಿ ರಾತ್ರಿ ಮಾಪು ಮ್ಯಾಲ ಮಾಪು ಒಂದ ನೈಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ.
ಹೌದಾ? ನಾವಿದ್ರೆ ನಿಮಗ್ ಬೆಲೆ ಇಲ್ಲ ಅಂದ್ರ ಇಲ್ಲ.
ಓಕೆ,
ನೇ ಗರ್ ಮೇ ಘಾಟಕ್ ನೇ.
ಲಕ್ಷ್ಮಿ ಅವರಿಗೆ ತೃಪ್ತಿಯವರಿಗೆ ನಾವು ಮಾಡಿದ ಮನರಂಜನೆಗೋಸ್ಕರ, ತಮ್ಮ ತಮಾಷೆಗೋಸ್ಕರ ದಯವಿಟ್ಟು.